ಇಲ್ಲಿಂದ ಎಪ್ಪತ್ತು ಸಾವಿರ ನಿಂದು. ಇವತ್ತಂದ್ರೆ ಇವತ್ತೈದು ರಿಕವರಿ ಆಗ್ಬೇಕು. ಆ ಸಚ್ಚು, ನೀನು ಅಣ್ಣನ.
ಆಗುತ್ತೆ ಆಗುತ್ತೆ ಬಿಡಿ, ಆಗುತ್ತೆ.
ಏ ಸಚ್ಚು, ಅಣ್ಣನ ದ್ರಾಕ್ಷಿ ಮುಗ್ದಿದೆ, ಹೋಗಿ ತಗೊಂಡ್ ಬಾ. ಅರೆ ಹೋಗು.
ಅ- ಅ- ಅಣ್ಣನ ಪ್ರೀತಿಯ ದ್ರಾಕ್ಷಿ ಅ- ಅ- ಡೌನಿ ತೆಗೆದುಕೊಂಡು ಹೋದ.
ಏನು
ಡಾನ್? <laughs> ಯಾರು ಡಾನ್? ಈ ಏರಿಯಾದಲ್ಲಿ ಒಬ್ನೇ ಒಬ್ಬ ಡಾನ್, ಅದು ನಮ್ಮ ಅಣ್ಣ.
ಆ ಮತ್ತೆ
ಬೇರೆ ಯಾರಿದ್ದಾರೆ?
ಡಾನ್ ಅಲ್ಲ, ಡೌನಿ ಡೌನಿ.
ಡೌನಿ?
ಡೌನಿ? ಅರೆ ಯಾರ್ ಡೌನಿ?
ಅಣ್ಣ, ಡೌನಿ ತುಂಬಾ ಡೇಂಜರ್ ಇದ್ದಾನಂತೆ.
ನಮ್ಗಿಂತಲೂ
ಅ- ಅ- ಅಂದ್ರೆ ಅವನು ಒಮ್ಮೆ ಹಿಡಿದ್ರೆ ನಂತರ ಸೆಕೆಂಡ್ ಚಾನ್ಸ್ ಕೊಡೋದಿಲ್ಲ ಅಂತ ನಾನು ಕೇಳಿದ್ದೇನೆ.
ಅಂದ್ರೆ
ಅಣ್ಣ ಅವನನ್.
ಪಕ್ಕು ರಿಲ್ಯಾಕ್ಸ್ ಮಾಡುವ ಸಮಯ ಅಲ್ಲ ಇದು. ಆ ಡೌನಿ ಬೌನಿ ಯಾರೋ ಇದಾನಲ್ಲ, ಮೊದ್ಲು ಅವನ ನೋಡ್ಕೋಣ ನಡ್ರಿ. ಏ ಬಂದ್ರು, ಗಾಡಿ ತೆಗೀರಿ,
ಏಯ್, ಆ ಡೌನಿ ಎಲ್ಲಿದ್ದಾನೆ ಗೊತ್ತಾ?
ನಿಜ ನಿಜ ಹೇಳು.
ಇಲ್ಲ, ಬಾ ಮುಂದೆ ನೋಡೋಣ. ಆ ಡೌನಿಯಲ್ಲಿ ಸಿಗ್ಬೋದು. ಡೌನಿನ ಎಲ್ಲಾದ್ರೂ ನೋಡಿದ್ಯಾ? ಇಲ್ಲಿ ಕೇಳಿ, ಆ ಡೌನಿಯಲ್ಲಿ ಸಿಗ್ಬೋದು.
ಡೌನಿ ಡೌನಿ ನಿಮಗೆ ದ್ರಾಕ್ಷಿ ತೋಟದಲ್ಲಿ ಸಿಗ್ಬಹುದು.
ಹ್ಮ್ ಸರಿ ಬನ್ರೋ,
ಮತ್ತೆ ಹಾ, ಆ ಡೌನಿ ಯಾರಿಗೂ ಸೆಕೆಂಡ್ ಚಾನ್ಸ್ ಕೊಡೋದಿಲ್ಲ, ಗೊತ್ತಾಯ್ತಾ?
ಅದನ್ನ ನೋಡ್ಕೋತೀವಿ, ಬನ್ರೋ.
ಬೇಗ ಕೂತ್ಕ. ಎಳ್ಕೊಂಡು ಬಂದ್ರು ಆ ಡೌನಿನ ಹೊರಗೆ.
ಅಣ್ಣ, ಇವತ್ತು ಅವನ ಕತೆ ಮುಗಿಸಿಬಿಡೋಣ.
ನಡೀರೋ.
ಏ ಅಣ್ಣಂದ್ರ,
ಏವನೇನು ಆ ಡೌನಿ?
ಅಣ್ಣ
ಡೌನಿ ಹಾಗೆಲ್ಲ ಸಿಗುವವನಲ್ಲ. ಎಲ್ಲಿ ದೊಡ್ಡ ದೊಡ್ಡ ಶಿಲೀಂಧ್ರನಾಶಕ ಹೋಗ್ಲು ಸಾಧ್ಯವಿಲ್ವೋ ಅಲ್ಲಿ ನಾವ್ ಹೇಗೆ ಹೋಗಲು ಸಾಧ್ಯ?
ನಾವ
ಡೌನಿ.
ಅಲ್ಲೇ ಹುಡುಕ್ತಾ ಇದ್ದಾನೆ.
ಅಣ್ಣ, ಈ ಡೌನಿ ಕತೆ ಮುಗಿಸ್ಬಿಡ್ಲಾ?
ತಡಿಯೋ ತಡಿಯೋ ಸ್ವಲ್ಪ.
ರೀಲ್ ಕೇಳ್ರಿ, ಶತ್ರುವಿನೊಂದಿಗೆ ಯುದ್ಧ ಮಾಡಲು ಮಸಲಲ್ಲ, ಮಾಲಿಕ್ಯೂಲ್ಸ್ ಅಗತ್ಯವಿದೆ. ಆದ್ರೆ ಡೌನಿ ಕೊಡಲ್ಲ ಸೆಕೆಂಡ್ ಚಾನ್ಸ್. ಇದಕ್ಕಾಗಿ ಒಂದೇ ರಾಮಬಾಣ ಉಪಾಯ, ಜಪಾನಿ ತಂತ್ರಜ್ಞಾನದಿಂದ ಮಾಡಿದ ಬಯೋಸ್ಟ್ಯಾಡ್ನ ಹೊಸಾಕು ಆಗಿದೆ ವಿಶೇಷ. ಅದು ಮೂಲೆ ಮೂಲೆಗಳಲ್ಲಿ ಸೇರಿ ಅಡಗಿದ ಡೌನಿಯನ್ನು ಮಾಡುತ್ತದೆ ನಾಶ. ಯಾವಾಗ ಮೋಡ ಕವಿದ ವಾತಾವರಣದಲ್ಲಿ ಡೌನಿಯ ಅಪಾಯ ಹೆಚ್ಚಾಗುತ್ತದೋ ಆಗ ಹೊಸಾಕು ಅದನ್ನು ಒಳಗೆ ಹೋಗದಂತೆ ತಡೆಯುತ್ತದೆ. ಮತ್ತೆ ಟೀಸಾಕ್ಸ್ ಟೆಕ್ನಾಲಜಿಯ ಆಕ್ಷನ್ನಿಂದ ಎಲೆಗಳ ಧಮನಿ ಧಮನಿಗಳಲ್ಲಿ ಸೇರಿ ಅಡಗಿದ ಡೌನಿಯನ್ನು ಬುಡ ಸಮೇತ ನಾಶ ಮಾಡಿ ಅದರ ಹರಡುವಿಕೆಯನ್ನು ನಿಲ್ಲಿಸುತ್ತದೆ.
ಹಾ, ಹೊಸಕು ಡೌನಿಯ ಮೂಲಕ್ಕೆ ದಾಳಿ ಮಾಡುತ್ತೆ. ಅದರ ಜೀವನ ಚಕ್ರ ತುಂಡು ಮಾಡಿ ನಿಷ್ಕ್ರಿಯಗೊಳಿಸುತ್ತೆ.
ಓ,
ಸರಿಯಾಗಿ ಹೇಳಿದ್ರಿ. ಅಷ್ಟೇ ಅಲ್ಲ, ಇದು ಎಲೆಗಳಿಗೆ ಹಾನಿ ಮಾಡದೆ ಡೌನಿಯನ್ನು ಕೊಲ್ಲುತ್ತದೆ ಹಾಗೂ ತೋಟವನ್ನು ಹಚ್ಚ ಹಸಿರಾಗಿರಿಸುತ್ತದೆ.
ಇನ್ನು ನಿಮಗೆ ದ್ರಾಕ್ಷಿ ಕಮ್ಮಿ ಆಗೋದಿಲ್ಲ.
ಆ, ಅಡಗಿದ ಡೌನಿಯ ತಾಪತ್ರಯ ಹೊಸಕು ಮಾಡುತ್ತದೆ ಮುಕ್ತಾಯ.
ಮುಕ್ತಾಯ.